ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ನನ್ಗೆ ಅನ್ಬಿಟ್ಟು ಇಷ್ಟು ತಿಂಡಿ ತಂದಿದ್ದಾರೆ. ಇಷ್ಟು ತಿಂಡಿಲಿ ನನ್ಗೆ ತುಂಬಾ ಇಷ್ಟ ಆಗಿದ್ದು ಯಾವ ತಿಂಡಿ ಗೊತ್ತಾ? ಇದು ನನ್ನ ಫೇವ್ರೆಟ್. ಇದು ತುಂಬಾ ಇಷ್ಟ ಆಯ್ತು. Hi friends, welcome back to my YouTube channel. ಇವತ್ತೇನ್ ವಿಶೇಷ ಅಂತ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ. ಹೌದು, ಇವತ್ತು ನಮ್ಮ ಮನೆಗೆ ನಮ್ಮ ಅತ್ತೆ ಮನೆಯವ್ರು ಬರ್ತಾ ಇದ್ದಾರೆ. ನಮ್ಮ ಅತ್ತೆ, ನಮ್ಮ ಮಾವ ಮತ್ತೆ ನಮ್ಮ ಅಜ್ಜಿ. ಏನ್ ವಿಷಯ ಅಂದ್ರೆ, ಸುತ್ತೂರ್ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಸುತ್ತೂರ್ ಜಾತ್ರೆ ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಅದನ್ನ ಹಬ್ಬಕ್ಕೆ ಹೇಳೋಗೋಣ ಅಂತ ಬರ್ತಿದ್ದಾರೆ. ಅದಕ್ಕೋಸ್ಕರ ಅಡ್ಗೆ ಪ್ರಿಪೇರ್ ಮಾಡ್ತಾ ಇದೀವಿ. ನಾನು ಮೆಂತಿ ಚಿಕನ್ ಒಂದ್ ಮಾಡಿದ್ವಿ, ಮತ್ತೆ ಇವಾಗ ಕುಷ್ಕ ಮಾಡೋಣ ಅಂತ ಎಲ್ಲ ನೋಡಿ ಕಟ್ ಮಾಡ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂತಾ ಇದ್ದೀನಿ, ತೋರಿಸ್ತೀನಿ ಆಡ್ ಮಾಡ್ತೇನೆ ಅಷ್ಟೇ. ಅವ್ರು ಇನ್ನೇನೋ ಬರ್ತಾ ಇದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಮೊದಲು ಫುಡ್ ಎಲ್ಲ ಪ್ರಿಪೇರ್ ಮಾಡ್ಬೇಡೋಣ ಅಂದ್ಬಿಟ್ಟು ಫಾಸ್ಟ್ ಆಗಿ ಫುಡ್ ಎಲ್ಲ ಪ್ರಿಪೇರ್ ಮಾಡಿದೀವಿ, ಮಾಡ್ತಾ ಇದೀವಿ. ಇನ್ನೂ ಅವ್ರು ಬರೋದು ತುಂಬಾ ಲೇಟ್ ಆಗುತ್ತೆ. ಇಷ್ಟೇ ಅಂತ ಕರೆಕ್ಟಾಗಿ ಹೇಳಕ್ಕಾಗಲ್ಲ, ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಬಂದ್ಮೇಲೆ ನಮ್ಮ ಅತ್ತೆ ಮಾವ ಯಾರು ಅಂದ್ಬಿಟ್ಟು ನಿಮ್ಗೆಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಮಧ್ಯಾಹ್ನದ ಊಟಕ್ಕೆ ಕುಷ್ಕ ರೆಡಿ ಆಯ್ತು. ಮತ್ತೆ ಅದ್ರ ಜೊತೆಗೆ ಚಿಕನ್ ಗ್ರೇವಿ, ಮೆಂತೆ ಚಿಕನ್ ಗ್ರೇವಿ ಮಾಡಿದ್ವಿ. ಹಾಗೆ ಮೊಟ್ಟೆ ಬೇಯಿಸಿದ್ವಿ, ಮತ್ತೆ ಸ್ವಲ್ಪ ವೈಟ್ ರೈಸ್ ಕೂಡ ಮಾಡಿದ್ವಿ. ಇಷ್ಟು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡಿದ್ವಿ.
ಕಲ್ಲಂಗಡಿ ತಗೊಂಡಿದ್ರು, ಕಲ್ಲಂಗಡಿ ಕಟ್ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಹೆಂಗ್ ಜೋಡಿಸ್ಕೊಂತ ಇದ್ದಾರೆ ನೋಡಿ, ಕಟ್ ಮಾಡಿಬಿಟ್ಟು.
ನಮ್ಮ ಮಮ್ಮಿ ಡ್ಯಾಡಿ ಇಬ್ರು ಊಟ ಆದ್ಮೇಲೆ ಬಾಳೆಹಣ್ಣು ಇರ್ಲಿಲ್ಲ ಅಂದ್ಬಿಟ್ಟು ಬಾಳೆಹಣ್ಣು ತರಕ್ ಹೋಗಿದ್ರು. ನೋಡಿ, ನಮ್ಮ ಮಮ್ಮಿ ಕೈಯಲ್ಲಿ ಬಾಳೆಹಣ್ಣು ಇಟ್ಕೊಂಡಿದ್ದಾರೆ. ಊಟ ಆದ್ಮೇಲೆ ತಿನ್ನಕ್ಕೆ ಬಾಳೆಹಣ್ಣು ಖಾಲಿ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ಇವಾಗ ಹೋಗಿ ತಗೊಂಡ್ ಬಂದ್ರು ಗೈಸ್. ಅವ್ರು ಬಂದ್ಮೇಲೆ ಹೋಗಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಹೋಗಿ ತಗೊಂಡ್ ಬಂದಿದ್ದಾರೆ. ನೋಡಿ ಫ್ರೆಂಡ್ಸ್, ಇವರೇ ಬಂದಿರೋದು, ನಮ್ಮ ಅತ್ತೆ ಮಾವ ಮತ್ತೆ ನಮ್ಮ ಅಜ್ಜಿ, ಮೂರ್ ಜನ ಬಂದಿದ್ದಾರೆ. ಇಲ್ಲಿ ನೋಡಿ, ಇವರು ನಮ್ಮ ಮಾವ ಉಯ್ಯಾಲೆ ಕೂತ್ಕೊಂಡಿದ್ದಾರೆ. ಫಸ್ಟ್ ಟೈಮ್ ಕೂತ್ಕೊಂಡಿರೋದು ಅಂದ್ಬಿಟ್ಟು ಉಯ್ಯಾಲೆ ಆಡ್ತಾವ್ರೆ. ಫೋಟೋ ಹೊಡೀರಿ ಅಂತ ಇದಾರೆ. ವಿಡಿಯೋ ಮಾಡ್ಕೊಂಡು ಆಮೇಲೆ ಫೋಟೋ ಮಾಡ್ತೀನಿ, ಹೊಡಿತೀನಿ ಅಂತ ಹೇಳಿದೀನಿ. ಇವರು ಅವರ ಹೆಂಡತಿ ನಮ್ಮತ್ತೆ. ನೋಡಿ, ಉಯ್ಯಾಲೆ ಮೇಲೆ ಈಗ ಆಟ ಆಡ್ಬೇಕಂತೆ. ಫೋಟೋ ಹೊಡ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದ್ದ ನೀವು
ಹ್ಞೂ,
ಏನ್ ಅನ್ಸ್ತು? ಚೆನ್ನಾಗಿತ್ತಾ? ಕೂತ್ಕೊಳ್ಳಿ, ತಳ್ತೀನಿ ಒಂದ್ಸಲ. ಕೂತ್ಕೊಳ್ಳಿ, ತಳ್ತೀನಿ.
ಈಗ ಒಂದ್ಸಲ ಅವ್ರನ್ನ ತಳ್ಳಿಬಿಡ್ತೀನಿ, ಕೂತ್ಕೊಳ್ಳಿ. ಫಸ್ಟ್ ಟೈಮ್ ಅವರು ಕೂತ್ಕೊಂಡಿರೋದು, ಅದಕ್ಕೆ ಆತರ ಎಂಜಾಯ್ ಮಾಡ್ತಾ ಇದ್ದಾರೆ, ಹಾಯ್ ಮಾಡ್ತಾ ಇದ್ದಾರೆ. ಹಾಯ್ ಫ್ರೆಂಡ್ಸ್, ಇವರೇ ನಮ್ಮ ಅಜ್ಜಿ. ಇವರೇ ಊರಿಂದ ಎಲ್ಲ ನಮ್ಗೆ ಕಾಳು ಎಲ್ಲ ಕೊಟ್ ಕಳ್ಸೋದು. ಇವರು ನಮ್ಮ ಅತ್ತೆ ಮಾವನ್ ಜೊತೆ ಬಂದಿದ್ದಾರೆ. ಅಜ್ಜಿ ಹಾಯ್ ಮಾಡು.
ಇಲ್ಲಿದ್ದನ ನೋಡ್ಕೊತೀನಿ.
ನಮ್ಮ ಅಜ್ಜಿ ಏನ್ ಅನ್ಕೊಂಡಿದಾರೆ ಗೊತ್ತಾ? ವಿಡಿಯೋ ಕಾಲ್ ಮಾಡ್ಬಿಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದಾರೆ. ವಿಡಿಯೋ ಕಾಲ್ ಮಾಡಿ ಯಾರ ಹತ್ರನೂ ಮಾತಾಡ್ತಿದ್ದೀನಿ ಅನ್ಕೊಬಿಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಊಟ ಬಡ್ಸೋಣ ಅಂದ್ಬಿಟ್ಟು ಅವರು ಊಟ ಮಾಡಕ್ ಕೂತ್ಕೊಂಡ್ರು. ಡೈನಿಂಗ್ ಟೇಬಲ್ ಮೇಲೆ ನಮ್ಮ ಅಜ್ಜಿ ಕೂರ್ಲಿಲ್ಲ. ನಮ್ಮ ಅಜ್ಜಿ ಯಾವಾಗ್ಲೂ ಬಂದಾಗೆಲ್ಲ ಕೆಳಗೆ ಕೂತ್ಕೊಂಡು ಊಟ ಮಾಡಿದ್ವು. ಎಷ್ಟು ಬಲವಂತ ಮಾಡಿದ್ರು ಬರಲ್ಲ. ಅದಕ್ಕೆ ಇವರಿಬ್ರೇ ಊಟಕ್ಕೆ ಕೂತಿದ್ದಾರೆ. ನಾವೆಲ್ಲ ಆಮೇಲೆ ಮಾಡೋಣ ಅಂತ ಸುಮ್ನಾದ್ವಿ. ಫಸ್ಟ್ ಅವ್ರಿಗೆಲ್ಲ ಬಡಿಸ್ಬಿಡೋಣ ಅಂದ್ಬಿಟ್ಟು. ನೋಡಿ, ನಾನು ನಮ್ಮ ಮಮ್ಮಿ ಇಬ್ರು ಊಟ ಬಡಿಸ್ತಾ ಇದೀವಿ. ನಾನು ಸೌತೆಕಾಯಿ ಹಾಕ್ತಾ ಇದ್ದೀನಿ. ನಮ್ಮ ಮಮ್ಮಿ ರೈಸ್ ಮತ್ತೆ ಗ್ರೇವಿನ ಹಾಕ್ತಾ ಇದ್ದಾರೆ. ನನ್ಗೆ ಹಾಕೋಕ್ ಬರಲ್ಲ, ನಮ್ಮ ಮಮ್ಮಿನೇ ಎಲ್ಲ ಜಾಸ್ತಿ ಬಂದವ್ರಿಗೆ ಊಟ ಬಡ್ಸೋದು. ಜಸ್ಟ್ ಸೌತೆಕಾಯಿ ನಿಂಬೆಹಣ್ಣು ಹಾಕ್ತೀನಿ ಅಷ್ಟೇ. ನಮ್ಮ ಅಜ್ಜಿನ ಹಾಕೊಡ್ಲ ಊಟ ಅಂತ ಕೇಳ್ತಾ ಇದ್ರು ನಮ್ಮ ಮಮ್ಮಿ, ಅಷ್ಟೇ ಗಾಯ್ಸ್. ಏನ್ ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್, ನಮ್ ಡ್ಯಾಡಿ ಅಯ್ಯಪ್ಪ ಅವರು ಸಾಕು ಊಟ ಅಂದ್ರುನು ಇಲ್ಲ ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಅಂತ ಬಲವಂತ ಮಾಡಿ ಎಷ್ಟು ಬಲವಂತ ಮಾಡ್ತಾರೆ ಅಂದ್ರೆ ಹೋಗೋಳವ್ರನ್ನ ಸ್ವಲ್ಪ ಹಾಕ್ಸ್ಕೊಂಡೇ ಬಿಡ್ಬೇಕು, ಅಷ್ಟು ಬಲವಂತ ಮಾಡ್ತಾರೆ ಗಾಯ್ಸ್. ಇನ್ನೇನ್ ಹೊಡ್ತಿದ್ದಾರೆ ಫ್ರೆಂಡ್ಸ್. ಸೊ ಟೀ ಮಾಡಿದೀನಿ ನೋಡಿ. ನಮ್ಮ ಅತ್ತೆ ಮತ್ತೆ ನಮ್ಮ ಮಾವ ಅಜ್ಜಿ ಮೂರ್ ಜನ ಬಂದಿದ್ದಾರಲ್ವಾ, ಸ್ವಲ್ಪ ಬೇಗ ಹೊರಡೋಣ ಅಂತ ಹೊರಡ್ತಾರೆ. ಟೀ ಕುಡ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ, ತಗೊಳ್ಳಿ. ನೋಡಿ.
ಇವಳೇ ಮುಂಚೆ ನಾನ್ ನೋಡಿದ ತೋರ್ಸ್ಬಿಟ್ಟಿತ್ತು.
ಒಮ್ಮೆ ಕುಡಿತ್ಯಾ?
ಬಿಸ್ಕೆಟ್ ಕೊಡವ, ಬಿಸ್ಕೆಟ್ ಬಿಸ್ಕೆಟ್.
ನೀ ಬಾಯ್ ಮಾಡ್ಬಿಡು, ಬಾಯ್ ಮಾಡು.
ನಮ್ಮ ಮಾವ ಅಂತ ಹೇಳು, ನಮ್ಮ ಮಾವ ನಮ್ಮ ಅತ್ತೆ ಎಲ್ಲ ತೋರ್ಸ್ತಾರೆ.
ನಮ್ಮ ಮಾವ ಅತ್ತೆ ಎಲ್ಲ ವಿಡಿಯೋ ಮಾಡಿದೀನಿ.
ಮಾವ ನಮ್ಮ ಅತ್ತೆ ಮನೆಗೆ.
ಆಂಟಿ ಬಾಯ್ ಮಾಡಿ ನನ್ ವಿಡಿಯೋಗೆ. ನೀವ್ ಮಾಡಿ ಅಂಕಲ್.
ಬಾಯ್
ಇಲ್ಲಿ ನಮ್ಮ ಅಜ್ಜಿ ಟೀ ಕುಡಿತಾ ಇದ್ದಾರೆ. ಅಜ್ಜಿ ಬಾಯ್ ಮಾಡು, ಬಾಯ್ ಮಾಡು.
ಅವ್ರು ಹೋಗ್ಬಿಟ್ಟ ಫೋನ್ ಮಾಡ್ಕೋಬೇಕು, ಟಾಟಾ ಮಾಡು.
ಓಕೆ, Thank you. ಇನ್ನೇ ನೋಡ್ತಾ ಇದ್ರು ಫ್ರೆಂಡ್ಸ್, ಅದಕ್ಕೆ ನಮ್ಮ ಮಮ್ಮಿ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತಾ ಇದಾರೆ. ನಮ್ಮಮ್ಮ ಯಾರೇ ಬಂದ್ರು ಹಿಂಗೆ ಮಾಡೋದು. ಅಂದ್ರೆ ನಮ್ಮ ಅಕ್ಕ, ನಮ್ಮ ಅತ್ತಿಗೆ ಊರಿಂದ ಯಾರೇ ಬಂದ್ರು ಈ ತರ ಅರ್ಶಿನ ಕುಂಕುಮ ಕೊಟ್ಟಿನೇ ಕಳ್ಸೋದು. ಇದು ನಮ್ಮನೆ ಪದ್ಧತಿ. ಹೌದು, ಮುತ್ತೈದೆಯರ್ಗೆ ಈ ತರ ಅರ್ಶಿನ ಕುಂಕುಮ ಕೊಟ್ಟು ಕಳ್ಸಿದ್ರೆ ಶ್ರೇಯಸ್ಸು ಅಂದ್ಬಿಟ್ಟು ಈ ತರ ಕೊಟ್ಟು ಕಳಿಸ್ತಾರೆ. ತಗೊಂಡ್ರು ಫ್ರೆಂಡ್ಸ್, ಇನ್ನೇನ್ ನೋಡ್ತಾ ಇದ್ರು ಅಷ್ಟೇ ಫ್ರೆಂಡ್ಸ್, ಎಲ್ಲ ಹೋದ್ರು. ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ Kavya Kurubas channel subscribe ಮಾಡ್ಕೊಳ್ಳಿ. Thank you for watching.